ಶ್ರೀ ಗುರುಭ್ಯೋ ನಮಃ. ಓಂ ಅಚತುರ್ವದನೋ ಬ್ರಹ್ಮ ದ್ವಿಬಾಹುರಪರೋ ಹರಿಃ ಅಫಾಲಲೋಚನ ಶಂಭುಃ ಭಗವಾನ್ ಬಾದರಾಯಣಃ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ 345ನೇ ಭಾಗ. ಸಿಂಹವಾಹಿನಿಯಾದ ಪಾರ್ವತಿ ದೇವಿಯನ್ನು ನೋಡಿ ಮಹಿಷಾಸುರನು ಅವಳನ್ನು ಶೈಲವೃಷ್ಟಿಯಿಂದ ಅಂದರೆ ಕಲ್ಲಿನ ಸುರಿಮಳೆಯಿಂದ ಆಚ್ಛಾದಿಸಿದನು. ತನ್ನ ಬಾಣ ವರ್ಷಗಳಿಂದ ಅದನ್ನು ನಿವಾರಿಸಿಕೊಂಡು ಅವನ ಮೇಲೆ ತೀಕ್ಷ್ಣವಾದ ಅಸ್ತ್ರಗಳನ್ನು ಪ್ರಯೋಗಿಸಿ ದೇಹವನ್ನು ಕತ್ತರಿಸಿದಳು. ತೀವ್ರವಾದ ಗಾಯಗೊಂಡು ರಕ್ತ ಸುರಿಯುತ್ತಿದ್ದರೂ ದೃಢದೇಹಿಯಾದುದರಿಂದ ಅದನ್ನು ಲೆಕ್ಕಿಸದೆ ಯುದ್ಧ ಮಾಡಲಾರಂಭಿಸಿ ತಕ್ಷಣದಲ್ಲಿಯೇ ಅದೃಶ್ಯನಾಗಿ ಭಯಂಕರವಾದ ಸಿಂಹದ ರೂಪದಿಂದ ಓಡಾಡುತ್ತಿದ್ದನು. ದೇವಿಯ ವಾಹನವಾದ ಸಿಂಹವು ಮುಂಗಾಲುಗಳಿಂದ ಆ ಸಿಂಹಕ್ಕೆ ಹೊಡೆಯುತ್ತಲೇ ಅವನು ತನ್ನ ಉಗುರುಗಳಿಂದ ಅದರ ಎದೆಯನ್ನು ಸೀಳಿ ವ್ಯಾಘ್ರರೂಪಿಯಾಗಿ ದೇವಿಯ ಮೇಲೆ ಆಕ್ರಮಣ ಮಾಡಲು ಬಂದವನ ಮೇಲೆ ತನ್ನ ಖಡ್ಗವನ್ನು ಬೀಸಿದಳು. ಖಡ್ಗವು ವ್ಯಾಘ್ರರೂಪದ ಅವನ ಮುಖವನ್ನು ಹೊಕ್ಕು ಶರೀರವನ್ನು ಭೇದಿಸಿ ಹೊರಬಂದು ಆಕಾಶದಲ್ಲಿ ಲೀನವಾಯಿತು. ದೈತ್ಯನು ಈಗ ಮದೋನ್ಮತ್ತ ಸಲಗ ರೂಪ ತಾಳಿ ದಾರಿಯಲ್ಲಿ ಸಿಕ್ಕ ಮೃಗಗಳನ್ನೆಲ್ಲ ಕೊಲ್ಲುತ್ತಾ ದೇವಿಯ ಎದುರಿಗೆ ಕಾಣಿಸಿಕೊಂಡನು. ದೇವಿಯ ವಾಹನ ಸಿಂಹವು ಆನೆಯನ್ನು ಘಾಸಿಗೊಳಿಸಿತು. ಆ ದೇಹವನ್ನು ಬಿಟ್ಟು ಕತ್ತಿ ಗುರಾಣಿಯೊಂದಿಗೆ ಭಯಂಕರವಾದ ಮುಖದೊಡನೆ ಓಡಿ ಬರುತ್ತಿದ್ದವನನ್ನು ತನ್ನ ಚಕ್ರಾಯುಧವನ್ನು ಪ್ರಯೋಗಿಸಿ ತಲೆಯನ್ನು ಕತ್ತರಿಸಿದಾಗ ನೆಲದ ಮೇಲೆ ಬಿದ್ದವನು ಅಸುರ ಮಾಯೆಯಿಂದ ಮಹಿಷ ದೇಹ ತಾಳಿ ಯುದ್ಧ ಮುಂದುವರೆಸಿದನು. ಆಗ ದೇವತೆಗಳಿಂದ ಪ್ರೇರಿತನಾದ ಗೌತಮ ಮುನಿಯು ದೇವಿಯನ್ನು ಸ್ತೋತ್ರ ಮಾಡಿ, ಯುದ್ಧದ ಆಟ ಸಾಕು ಮಾಡು, ಲೋಕ ಕಲ್ಯಾಣ ಹಿತಕ್ಕಾಗಿ ಅವನನ್ನು ಸಂಹರಿಸು ಹೀಗೆಂದು ಪ್ರಾರ್ಥಿಸಿದನು. ಹೀಗೆ ಎಚ್ಚರಿಸಲ್ಪಟ್ಟ ಪಾರ್ವತಿಯು ತನ್ನ ಭಗವದ್ರೂಪವನ್ನು ಸ್ಮರಿಸಿ ಮಹಿಷಾಸುರನನ್ನು ಹೊಡೆದು ಕೆಳಕ್ಕೆ ಕೆಡವಿ ತ್ರಿಶೂಲದಿಂದ ಇರಿದು ತನ್ನ ದೇಹದ ಭಾರವನ್ನೆಲ್ಲಾ ಬಿಟ್ಟು ಎದೆಯ ಮೇಲೆ ಕಾಲನ್ನಿಟ್ಟು ಮೇಲೇಳಲಾಗದಂತೆ ಒತ್ತಿ ಹಿಡಿದಳು. ಅವನ ದೇಹವೆಲ್ಲ ಛಿದ್ರಗೊಂಡು ದೇವಿಯ ಭಾರವನ್ನು ತಡೆಯಲಾಗದೆ ಕೇವಲ ತಲೆಯನ್ನು ಮಾತ್ರ ಅಲ್ಲಾಡಿಸುತ್ತಾ ನಿತ್ರಾಣನಾದನು. ಇದೇ ಸುಸಮಯವೆಂದು ಭಾವಿಸಿದ ದೇವಿಯು ಅವನ ತಲೆಯನ್ನು ಖಡ್ಗದಿಂದ ಕತ್ತರಿಸಿ ನರ್ತಿಸಿದಳು. ಮಹಿಷಾಸುರನ ವಧೆಯಿಂದ ನಿಶ್ಚಿಂತರಾದ ದೇವತೆಗಳು, ಸಿದ್ಧ, ಯಕ್ಷ, ಗಂಧರ್ವ, ವಿದ್ಯಾಧರರು ದೇವಿಯನ್ನು ಕೊಂಡಾಡಿ ಸ್ತೋತ್ರ ಮಾಡಿ ನಿನ್ನೊಂದಿಗೆ ಅಸುರ ಸಂಹಾರಕ್ಕೆ ಸಹಾಯ ಮಾಡಿದ ಮಾತೃಕೆಯರು ಮತ್ತು ನಿನ್ನ ಚಾಮುಂಡಾ ರೂಪವು ಭೂಮಿಯಲ್ಲಿ ಎಲ್ಲರಿಂದ ಪೂಜಿಸಲ್ಪಡಲಿ. ಆ ರಾಕ್ಷಸನೂ ಕೂಡ ಹತನಾಗಿ ಎದೆಯ ಮೇಲೆ ನಿನ್ನ ಪಾದ ಚಿಹ್ನೆಯನ್ನು ಧರಿಸಿದುದರಿಂದ ನಿನ್ನ ಪೂಜೆಗೆ ಮೊದಲು ಪೂಜಿಸಲ್ಪಡಲಿ ಹೀಗೆಂದು ಪ್ರಾರ್ಥಿಸಿದರು. ಬಂಧುಗಳೇ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಎಲ್ಲರಿಗೂ ಒಳಿತಾಗಲಿ. ಜೈ ಶ್ರೀರಾಮ್.